ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಸ್ವಾಗತ. ಇವತ್ತು ನಾವು ಚಿಕನ್ ಅಂಬೂರ್ ಬಿರಿಯಾನಿ ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ನಾವೀಗ ಅರ್ಧ ಕಿಲೋ ಜೀರಾ ಕಸಾಲ ರೈಸ್ ಅಂತ ತಗೊಂಡಿದ್ದೇವೆ. ಯಾವುದು ರೈಸ್ ಕೂಡ ತಗೊಳ್ಬೋದು, ಚಿಕ್ಕ ರೈಸ್ ಕೂಡ ಯಾವ್ದು ತಗೊಳ್ಬೋದು, ಸೋನಾ ಮಸೂರಿ ತಗೊಳ್ಬೋದು, ಯಾವುದು ತಗೊಳ್ಬೋದು. ನಾವೀಗ ಜೀರಾ ಕಸಾಲ ರೈಸ್ ಅಂತ ತಗೊಂಡು ಅರ್ಧ ಕಿಲೋ. ಇದನ್ನು ಚೆನ್ನಾಗಿ ತೊಳೆದು ಅರ್ಧ ಗಂಟೆ ನೀರಲ್ಲಿ ಹಾಕಿಡಬೇಕು. ಈಗ ಅಂಬೂರ್ ಬಿರಿಯಾನಿ ಮಾಡಲಿಕ್ಕೆ ಪಾತ್ರೆ ತಗೊಂಡಿದ್ದೇನೆ. ಮೊದಲು ನಾವೊಂದು 3-4 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಿದ್ದೇನೆ. ಹಾಗೆ ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್, ಲವಂಗ ಒಂದು 10 ಪೀಸು, 2 ಪೀಸ್ ಚಕ್ಕೆ, ಒಂದು ಪುಲಾವ್ ಎಲೆ, ಏಲಕ್ಕಿ ಒಂದು 5 ಪೀಸು. ಇದು ಮೊದಲು ನಾವು ಹಾಕಬೇಕು. ಈಗ ಮೀಡಿಯಮ್ ಗಾತ್ರದ್ದು 3 ನೀರುಳ್ಳಿ ತಗೊಂಡಿದ್ದೇನೆ, ಗ್ರೀನ್ ಚಿಲ್ಲಿ 3, ಹಾಗೆ 2 ಟೊಮೊಟೊ, ದೊಡ್ಡ ಸೈಜ್ 2 ಟೊಮೊಟೊ ತಗೊಂಡಿದ್ದೇನೆ. ಮೊದಲೀಗ ನಾನು ಈರುಳ್ಳಿ ಹಾಕ್ತಾಯಿದ್ದೇನೆ. ಮೊದಲು ಈರುಳ್ಳಿಯನ್ನು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಗ್ಯಾಸ್ ಫಾಸ್ಟ್ ಇಟ್ಟು. ಈಗ ನೀರುಳ್ಳಿ ಒಳ್ಳೆ ಬ್ರೌನ್ ಕಲರ್ ಬಂದಿದೆ. 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡ್ರ್ ಹಾಕ್ತಾಯಿದ್ದೇನೆ. ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್, ಹಾಗೆ 4 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೇನೆ. 1 ಟೀ ಸ್ಪೂನಷ್ಟು ಅರಿಶಿನ ಹುಡಿ, ಈಗ 1 ಟೇಬಲ್ ಸ್ಪೂನು ಉಪ್ಪು ಹಾಕ್ತಿದ್ದೇನೆ, ಉಪ್ಪು ಟೇಸ್ಟ್ ತಕ್ಕ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಟೊಮೆಟೊ ಮತ್ತು ಗ್ರೀನ್ ಚಿಲ್ಲಿ ಎಲ್ಲ ಹಾಕ್ತಾಯಿದ್ದೇನೆ. ಈಗ ಚಿಕನ್ ಕ್ಲೀನ್ ಮಾಡಿಟ್ಟದ್ದು 1 ಕಿಲೋ ಚಿಕನ್ ಉಂಟು, ಇದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಚೆನ್ನಾಗಿ. ಇದು ಕೂಡ ಈಗ ಹಾಕ್ತಾಯಿದ್ದೇನೆ.
ಈಗ 2 ತುಂಡು ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೇನೆ. ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ತಾ ಇದ್ದೇನೆ. ಇದನ್ನೀಗ ಒಂದು 10 ನಿಮಿಷ ನಾವು ಬೇಯಿಸಬೇಕು. ಬಾಯಿ ಮುಚ್ಚಿ ಒಂದು 10 ನಿಮಿಷ ಬೇಯಿಸಿ ಸಾಕು. ಈಗ ನೀರು ಕೂಡ ಬಿಸಿಯಾಗಿದೆ. ಈ ರೈಸನ್ನು ಈಗ ನಾನು ಹಾಕ್ತಾ ಇದ್ದೇನೆ. ಇದೊಂದು 70% ನಾವು ಕುಕ್ ಮಾಡಿದ್ರೆ ಸಾಕು. ಎಲ್ಲ ನೀರೆಲ್ಲ ಸೋಸಿ ಮತ್ತೆ ಅದಕ್ಕೆ ಹಾಕಿದ್ರೆ ಆಯಿತು ಬಿರಿಯಾನಿಗೆ. ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ ಇದಕ್ಕೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ. ನೋಡಿ, ಈಗ ಚಿಕನ್ ರೆಡಿ ಆಯಿತು. ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ, ಹಾಗೆ ಪುದೀನ ಸೊಪ್ಪು. ಇದನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಬೇಕು. ಈಗ ರೈಸ್ ಕೂಡ ರೆಡಿ ಆಯಿತು. ರೈಸ್ ಹಾಕ್ತಾ ಇದ್ದೇನೆ ಈಗ ಫಿಲ್ಟರ್ ಮಾಡಿ. ಈಗ ರೈಸ್ ಆಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ರೈಸ್ ಹಾಕಿದ ಮೇಲೆ ಫಸ್ಟಿಗೆ ಸ್ವಲ್ಪ ಗ್ಯಾಸ್ ಫಾಸ್ಟಾಗಿಟ್ಟು ಇದು ಮಾಡ್ಕೊಳ್ಬೇಕು. ಒಂದು 5 ನಿಮಿಷ ಬಿಟ್ಟ ಮೇಲೆ ಸ್ಲೋ ಮಾಡಬೇಕು. ಈಗ ಸ್ವಲ್ಪ ಮೆಂಟು ಮೇಲಿಂದ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ.
ಈಗ ಇದಕ್ಕೆ ನಾನು ದಮ್ ಮಾಡ್ತಿದ್ದೇನೆ. ಈಗ ನೋಡಿ, ಅಂಬೂರ್ ಬಿರಿಯಾನಿ ರೆಡಿ ಆಯಿತು. ಒಳ್ಳೆ ಕುಕ್ಕಾಗಿ ಬಂದಿದೆ, ಒಳ್ಳೆ ಖುಷಿ ಉಂಟು. ಈಗ ನೋಡಿ, ಅಂಬೂರ್ ಬಿರಿಯಾನಿ ರೆಡಿಯಾಗಿದೆ. ಇದು ಮಾಡಲಿಕ್ಕೆ ಸುಲಭ, ಎಷ್ಟು ಕಷ್ಟ ಇಲ್ಲ, ಬೇಗ ಕೂಡ ಆಗ್ತದೆ. ಯಾರಾದರೂ ನೆಂಟರು ಬಂದರೆ ಪಟ್ಟಂತ ಮಾಡ್ಬೋದು. ಇಂಥ ನೀವು ಕೂಡ ಒಂದ್ಸಲ ಅದನ್ನು ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.